ಲಿಂಗಸೂರು ನ್ಯಾಯಾಲಯದಲ್ಲಿ 2ಜೋಡಿ ದಂಪತಿಗಳನ್ನ ಒಂದು ಮಾಡಿದ ರಾಷ್ಟ್ರೀಯ ಲೋಕ ಅದಾಲತ್. ಲಿಂಗಸೂರು ದಿನಾಂಕ 13/9/2025ರಂದು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದಂತೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ರಾಯಚೂರು ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ವತಿಯಿಂದ ಇಂದು ಲಿಂಗಸೂರು ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಂಡಿದ್ದು, ಸಿವಿಲ್ ಪ್ರಕರಣಗಳು 59 ಹಾಗೂ ಕ್ರಿಮಿನಲ್ ಪ್ರಕರಣಗಳು 1897, ಒಟ್ಟು 1956 ಬಾಕಿ ಪ್ರಕರಣಗಳು ಇತ್ಯರ್ಥವಾಗಿವೆ ಮತ್ತು ವ್ಯಾಜ್ಯಪೂರ್ವ ಪ್ರಕರಣಗಳು 7044 ಇತ್ಯರ್ಥವಾಗಿವೆ. ಇದರಲ್ಲಿ ಕೌಟುಂಬಿಕ ಪ್ರಕರಣಗಳನ್ನು ಹೊಂದಿದ 2 ಪ್ರಕರಣಗಳು ಮರಳಿ ಜೊತೆಗೂಡಿಕೊಂಡಿದ್ದು, ನ್ಯಾಯಾಧೀಶರು ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಹಾಗೂ ಶ್ರೀ ಅಂಬಣ್ಣ ಕೆ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ವಕೀಲರ ಸಮ್ಮುಖದಲ್ಲಿ ದಂಪತಿಗಳು ಪರಸ್ಪರ ಹೂವಿನ ಹಾರ ಹಾಕುವುದರ ಮುಖಾಂತರ ದಂಪತಿಗಳನ್ನ ಒಂದುಗೂಡಿಸಲಾಯಿತು. ಬಾಕಿ ಪ್ರಕರಣಗಳ ಇತ್ಯರ್ಥವಾದ ಒಟ್ಟು ಮೊತ್ತ 1,33,18,693 ರೂಪಾಯಿ. ವ್ಯಾಜ್ಯ ಪೂರ್ವ ಪ್ರಕರಣಗಳ ಇತ್ಯರ್ಥವಾದ ಒಟ್ಟು ಮೊತ್ತ 1,67,36,327. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಾಗಪ್ಪ ಇ ಮಹಾಲಿಂಗಪ್ಪ ವಕೀಲರು, ಎಸ್ಎಚ್ ಸೋಮನಾಳ ವಕೀಲರು, ಹಾಜಿ ಬಾಬಾ ವಕೀಲರು, ಅರುಣ್ ಕುಮಾರ್ ಗುಂಜಳ್ಳಿ, ಉಪೇಂದ್ರ ಶಿವರಾಜ್ ಇತರೆ ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳಾದ ವೆಂಕೋಬ್ ಗುಡದನಾಳ, ರಾಜಶೇಖರ್ ಹಾಜರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.